ನಾವು ಈ ಕ್ಷೇತ್ರದ ಧರ್ಮದರ್ಶಿಗಳು. ನಮ್ಮ ಹೆಸರು ನಂದೀಶ್ವರ ಸ್ವಾಮೀಜಿ ಅಂತ. ಈಗ ಇವರು ನಮ್ಮ ವ್ಯೂವರ್ಸ್ ಆದಂಥವರು ಈ ಕ್ಷೇತ್ರದ ಪೌರಾಣಿಕ ಹಿನ್ನೆಲೆಯನ್ನು ಹೇಳಬೇಕು ಅಂತ ಹೇಳಿದ್ದಾರೆ. ಪೌರಾಣಿಕವಾದಂಥ ಹಿನ್ನೆಲೆ ಏನು ಅಂತ ಅಂದರೆ, ಇಲ್ಲಿ ಒಂದು ಸಲ ಪಾರ್ವತಿಗೆ ಅರ್ಜುನನ ಬೆನ್ನು ನೋಡಬೇಕು ಅಂತ ಆಸೆ ಆಗುತ್ತೆ. ಅರ್ಜುನ ಯಾರಿಗೂ ಬೆನ್ನನ್ನು ತೋರಿಸಿರಲಿಲ್ಲ. ನೇರ ನೇರ ಎದೆ ಮುಖಮುಖವಾಗಿ ಭೇಟಿಯಾಗಿ ಅವರನ್ನು ಸೋಲಿಸಿದಂಥ ಇತಿಹಾಸ ಇತ್ತು. ಆದರೆ ಪಾರ್ವತಿಗೆ ಅರ್ಜುನನ ಬೆನ್ನು ನೋಡಬೇಕು ಅಂತ ಆಗುತ್ತೆ. ಅದನ್ನು ತನ್ನ ಆಸೆಯನ್ನು ತನ್ನ ಪತಿಯಾದಂಥ ಶಿವನಲ್ಲೇ ಅರಿಕೆ ಮಾಡ್ಕೊಳ್ತಾಳೆ. ಆಗ ಶಿವ ಏನು ಮಾಡ್ತಾನೆ, ಈ ಕಿರಾತಕರು ಅಂದರೆ ಬೇಡರ ವೇಷವನ್ನು ಹಾಕ್ಕೊಂಡು ಇಲ್ಲಿ ಬಂದು ಒಂದು ಬೇಟೆಯನ್ನು ಶಿವನು ಮಾಡ್ತಾನೆ, ಅರ್ಜುನನು ಮಾಡ್ತಾನೆ. ಈ ಬೇಟೆ ಆದಂಥ ಸಂದರ್ಭದಲ್ಲಿ ಬೇಟೆ ಯಾರಿಗೆ ಸೇರಬೇಕು ಅಂತ ಅಂದರೆ, ಯಾರ ಗುರಿ ಮೊದಲು ಮುಟ್ಟಿರುತ್ತೆ ಅವ್ರಿಗೆ ಸೇರಬೇಕು ಅಂತ ಇರುತ್ತೆ. ಆಗ ಅರ್ಜುನನೂ ಬಾಣ ಬಿಡ್ತಾನೆ, ಶಿವನೂ ಬಾಣ ಬಿಡ್ತಾನೆ. ಆಗ ಏಕಕಾಲದಲ್ಲಿ ಇದಾಗುತ್ತೆ. ಅವಾಗ ಅರ್ಜುನ ಅಂತಾನೆ, ಈ ಬೇಟೆ ನನ್ನ ಬಾಣದಿಂದ ಅದು ಬೇಟೆ ಸತ್ತಿರೋದು, ಅದರಿಂದ ಬೇಟೆಯನ್ನು ಮಾಡಿದಂಥವ್ನು ನಾನೇ ಅಂತ ಹೇಳ್ತಾನೆ. ಆಗ ಶಿವ ಹೇಳ್ತಾನೆ, ನಿನ್ನ ಬಾಣದಿಂದ ಅದು ಬೇಟೆ ಆಗಿದ್ದಲ್ಲ, ಅದು ನನ್ನ ಬಾಣದಿಂದ ಅಂತ ಹೇಳಿ ಇಬ್ಬರಿಗೂ ಕಲಹ ಆಗುತ್ತೆ. ಆವಾಗ ಇಬ್ಬರು ಯುದ್ಧವನ್ನು, ಮಲಯುದ್ಧವನ್ನು ಮಾಡಿ ಆಮೇಲೆ ಶಿವ ಏನು ಮಾಡ್ತಾನೆ, ಅರ್ಜುನನ ತಪ್ಕೊಂಡು ಬೆನ್ನನ್ನು ಮೇಲ್ ಮಾಡಿ ಶಿವ ಕೆಳಗೆ ಬಿದ್ದು ಅರ್ಜುನನ ತಪ್ಕೊಳ್ತಾನೆ. ನೋಡು ನೋಡು ಪಾರ್ವತಿ, ನೀನು ಅರ್ಜುನನ ಬೆನ್ನನ್ನು ನೋಡು ಅಂತ ಅಂತಾನೆ. ಅವ ನೋಡಿ ಸುಮ್ಮನೆ ಆಗ್ತಾರೆ. ಅದಾದಮೇಲೆ ನಾನು ಈ ಇವನಿಂದ ಸೋತ್ನಲ್ಲ, ಒಬ್ಬ ಬೇಡನಿಂದ ಸೋತ್ನಲ್ಲ ಅಂತ ಅಂದು ಅರ್ಜುನನಿಗೆ ವ್ಯಥೆ ಆಗುತ್ತೆ. ಆವಾಗ ಮತ್ತೆ ಶಿವ ಶಿವಲಿಂಗದ ಮೇಲೆ ಬಿಲ್ಪತ್ರೆ ಪತ್ರೆಗಳನ್ನು ಹಾಕ್ತಾ ಇರ್ತಾನೆ. ಬಿಲ್ಪತ್ರೆ ಪತ್ರೆಗಳನ್ನು ಶಿವಲಿಂಗದ ಮೇಲೆ ಹಾಕಿದ್ರೆ ಅದೆಲ್ಲ ಹೋಗಿ ಆ ಬೇಡನ ಮೇಲೆ ಬೀಳ್ತಾ ಇರುತ್ತೆ. ಆಗ ಇದೇನು ಅಂತ ಅರ್ಜುನ ಪ್ರಶ್ನೆ ಮಾಡಿದಾಗ, ನೀನು ಯಾರನ್ನು ಪೂಜಿಸ್ತಾ ಇದ್ದೀರಾ, ಯಾರನ್ನು ತಪಸ್ಸು ಮಾಡ್ತಾ ಇದೀಯಾ, ಅವನೇ ನಾನು ಅಂತ ಅಂದು ನಿನ್ನ ಬೆನ್ನು ನೋಡೋದಕ್ಕೋಸ್ಕರ ಪಾರ್ವತಿ ಆಸೆ ಪಟ್ಟಿದ್ಲು, ನಿನ್ನ ಬೆನ್ನು ತೋರಿಸ್ತೆ ಅಂತ ಅಂದಾಗ ಅರ್ಜುನ ಶಿವನಿಗೆ ಶಿರಬಾಗಿ ಆಗುತ್ತೆ. ಕೊನೆಗೆ ಅವನಿಗೆ ಬಾಯಾರಿಕೆ ಆಗುತ್ತೆ. ಬಾಯಾರಿಕೆ ಆದಂಥ ಸಂದರ್ಭದಲ್ಲಿ ಅರ್ಜುನ ಅಲ್ಲಿಂದ ಅಲ್ಲಿಗೊಂದು ಬಾಣವನ್ನು ಬಿಡ್ತಾನೆ. ಬಂಡೆ ಹೋಳಾಗಿ ಅದರಿಂದ ಗಂಗೆ ಬರ್ತಾಳೆ. ನೀರನ್ನು ಪಾರ್ವತಿ, ಶಿವ, ಅರ್ಜುನ ಇಬ್ಬರು ಎಲ್ಲರೂ ಕುಡಿದು ಆಮೇಲೆ ಸಮಾಧಾನ ಆಗ್ತಾರೆ. ಅದೇ ಆ ಮೇಲೆ ಇರುವಂತಹ ದೊಣೆ ಅಥವಾ ಆ ಗವಿಯಲ್ಲಿರುವಂಥ ನೀರು. ಇನ್ನೊಂದು ಪ್ರತೀತಿ ಅಂತ ಅಂದರೆ ಶಿವ ಇಲ್ಲಿದ್ದಾನೆ, ಶಿವನ ತಲೆ ಮೇಲೆ ಯಾವಾಗಲೂ ಗಂಗೆ ಇರ್ತಾಳೆ. ಅದರಿಂದ ಶಿವ ಇಲ್ಲಿ, ಅವನ ತಲೆ ಮೇಲೆ ಗಂಗೆ. ಆ ಗಂಗೆ ಶಿವನ ಮೇಲೆ ಬಂದು ಅದು ಹರಿದ್ಕೊಂಡು ಹೋಗಿ ಇದು ಪವಿತ್ರವಾದಂಥ ಜಲ ಅಂತ ಇಲ್ಲಿ ಸ್ಥಳೀಯವಾದಂಥ ನಂಬಿಕೆ. ಪೀಡೆ, ಪಿಶಾಚಿ, ದೆವ್ವ ಮತ್ತೊಂದು ಏನಾರ ಆಗಿದ್ರೂ ಈ ನೀರನ್ನು 3 ಕೊಡನೋ ಅಥವಾ 5 ಕೊಡನೋ ಹಾಕಿಸ್ಕೊಂಡು ದೇವರಲ್ಲಿ ಪ್ರಾರ್ಥನೆ ಮಾಡಿದಂಥ ಸಂದರ್ಭದಲ್ಲಿ ಅದೆಲ್ಲವೂ ದುಷ್ಟ ಶಕ್ತಿಗಳು ಹೋಗಿರುವಂಥ ಉದಾಹರಣೆಗಳಿದೆ. ಅದರ ಜೊತೆಗೆ ಈ ಕ್ಷೇತ್ರದಲ್ಲಿ ಇದು ಮಳೆಮಲ್ಲೇಶ್ವರ ಅಂತ, ಈ ಸುತ್ತ ಇರುವಂಥ ಗುಡ್ಡಗಳಲ್ಲೆಲ್ಲ ಬೆಟ್ಟದಲ್ಲೆಲ್ಲ ಈ ಸೀಗೆ ಬೆಟ್ಟ ಭಾಳ ದೊಡ್ಡದಾಗಿರುತ್ತೆ. ಬಂದಂಥ ಮೋಡಗಳಲ್ಲಿ ತಡೆದು ಮಳೆ ಇಲ್ಲಿ ಸುರಿಯುತ್ತೆ. ಜನಗಳ ನಂಬಿಕೆ ಏನು ಅಂತ ಅಂದರೆ, ಇಲ್ಲಿ 101 ಸೇವೆಯನ್ನು ಮಾಡಿದಂಥ ಸಂದರ್ಭದಲ್ಲಿ ಮಳೆ ಇಲ್ಲದೆ ಇದ್ದಾಗ ಅದು ಮಳೆ ಬಂದಂಥ ಇತಿಹಾಸಗಳು ಭಾಳ ಇದೆ. ಇದೆಲ್ಲವನ್ನೂ ಕೂಡ್ಕೊಂಡು ಇದು ಮಳೆಮಲ್ಲೇಶ್ವರ ಸ್ವಾಮಿ ಜಾಗೃತವಾದಂಥ ಸ್ಥಾನ. ಅದರ ಜೊತೆಗೆ ಋಷಿಮುನಿಗಳು, ಋಷ್ಯಶೃಂಗ ಮುನಿಗಳು ಇಲ್ಲಿ ತಪಸ್ಸನ್ನು ಮಾಡಿ ಸಿದ್ಧಿಯನ್ನು ಪಡೆದಂತಹ ಇದಿದೆ. ಈ ಕ್ಷೇತ್ರ ಈ ಎರಡರಿಂದ, ಒಂದು ಋಷಿಮುನಿಗಳಿಂದ, ಮತ್ತೊಂದು ಪರಮಾತ್ಮನಿಂದ ಪ್ರಸಿದ್ಧವಾದಂಥ ಸ್ಥಳವಾಗಿ ಸುತ್ತಮುತ್ತಲಿನ ಎಲ್ಲರ ಶ್ರದ್ಧಾ ಕೇಂದ್ರವಾಗಿ ಇದು ಇದಾಗ್ತಾ ಇದೆ. ಪ್ರತಿ ತಿಂಗಳು ಇದಕ್ಕೆ ವಿಶೇಷವಾದಂಥ ರುದ್ರಾಭಿಷೇಕ, ಅದರ ಜೊತೆಗೆ ಅಷ್ಟೋತ್ತರ, ಅದರ ಜೊತೆಗೆ ಮಹಾಮಂಗಳಾರತಿ, ಹೂವಿನಿಂದ ಅಲಂಕಾರ ಸೇವೆ, ಅದರ ಜೊತೆಗೆ ಬಂದಂಥ ಎಲ್ಲ ಭಕ್ತರಿಗೆ 3,000 ರಿಂದ 4-5 ಸಾವಿರ ಜನ ಬರ್ತಾರೆ. ಅವರೆಲ್ಲರಿಗೂ ಸಹ ಅನ್ನದಾನವನ್ನು ಈ ಕ್ಷೇತ್ರದ ವತಿಯಿಂದ ಅಥವಾ ಭಕ್ತಾದಿಗಳ ಸಹಾಯದಿಂದ ಮಾಡ್ಕೊತ ಬರ್ತಾ ಇದ್ದೀವಿ. ಇನ್ನೂ ಇದು ಈ ಕ್ಷೇತ್ರ ತುಂಬ ಅಭಿವೃದ್ಧಿ ಆಗುವಂಥದ್ದು ಆಗಿದೆ. ಅದರ ಜೊತೆಗೆ ಇದು ಒಂದು ಧಾರ್ಮಿಕ ಸ್ಥಳನೂ ಹೌದು, ಒಂದು ಪ್ರೇಕ್ಷಣೀಯ ಸ್ಥಳನೂ ಹೌದು, ಒಂದು ಪ್ರವಾಸಿ ತಾಣವೂ ಹೌದು. ಇದು ಮೂರು ರೀತಿಯಾಗಿ ಪ್ರಸಿದ್ಧಿಯನ್ನು ಪಡ್ಕೊಂಡಿದೆ. ಅದರಿಂದ ಸರ್ವ ಭಕ್ತರು ನಿಮ್ಮಲ್ಲಿ ಕೇಳ್ಕೊಳೋದು ಒಂದೇನೆ, ನೀವು ಬಂದಂತಹ ಸ್ಥಳಕ್ಕೆ ಅದರ ಪಾವಿತ್ರತೆಯನ್ನು, ಅದರ ಸ್ವಚ್ಛತೆಯನ್ನು ಕಾಪಾಡೋದು ಪ್ರತಿಯೊಬ್ಬ ಭಕ್ತರ ಕರ್ತವ್ಯ. ನಾವು ಇನ್ನೇನು ಕೇಳಲ್ಲ, ನಿಮ್ಮಿಂದ ನಾವೇನೂ ಬಯಸೋದಿಲ್ಲ. ಬಂದಂಥ ಸಂದರ್ಭದಲ್ಲಿ ಬೇಡವಾದ ಕೆಲಸ ಮಾಡಿಕೊಂಡು ಅಥವಾ ಏನೇನೋ ಕುಡ್ಕೊಂಡು ಮಜಾ ಮಾಡ್ಕೊಂಡು ಹೋಗೋಕ್ಕೆ ಸ್ಥಳ ಅಲ್ಲ ಇದು. ಇದು ಜಾಗೃತವಾದಂಥ ಸ್ಥಳ. ದಯವಿಟ್ಟು ನೀವು ಬಂದವರು ನಿಮ್ಮ ಭಕ್ತಿಯನ್ನು, ನಿಮ್ಮ ಬೇಡಿಕೆಯನ್ನು ಮಾತ್ರ ಇಲ್ಲಿಡಿ, ಉಳಿದಿದ್ದನ್ನು ಇಲ್ಲಿ ಮಾಡಬಾರ್ದು ಅಂತ ತಮ್ಮ ಭಕ್ತರಲ್ಲಿ ಸವಿನಯ ಪ್ರಾರ್ಥನೆಯನ್ನು ನಾವು ಮಾಡ್ಕೊಳ್ತೀವಿ. ಇದೇ ನೀವು ಈ ಕ್ಷೇತ್ರಕ್ಕೆ ಕೊಡುವಂಥ ಮಹಾನ್ ಕೊಡುಗೆ ಅಂತ ನಾವು ಭಾವಿಸ್ತೀವಿ.
ನಾಲ್ಕೈದು ಜನ.